ನನ್ನ ಪ್ರಕಾರ ಒಂದು ಕೆಲವೇ ವರ್ಷಗಳ ಹಿಂದೆ, ಅಂದ್ರೆ ಒಂದು 50 ವರ್ಷದ ಹಿಂದೆ, 40 ವರ್ಷದ ಹಿಂದೆ ಈ ಒಂದು Energy Healing ಅಂದ್ರೆ ಏನು, Accupressure ಅಂದ್ರೆ ಏನು ಹೇಳೋ ಅವಶ್ಯಕತೆನೇ ಇರ್ಲಿಲ್ಲ. ಯಾಕಂದ್ರೆ ಸಾಮಾನ್ಯ ಜನಕ್ಕೆ ಗೊತ್ತಿತ್ತು, ಶೀತ ಆಗಿದೆ, ಉಷ್ಣ ಆಗಿದೆ, ವಾಯು ಪ್ರಕೋಪ ಆಗಿದೆ, ಕಫ ಆಗಿದೆ, ಈ ತರ ಪ್ರತಿ ಒಂದನ್ನು ನಮ್ಮ ದೈನಂದಿನ ಜೀವನದಲ್ಲಿ ಹಾಸುಹೊಕ್ಕಾಗಿತ್ತು Energy Healing ಅನ್ನೋದು. ಸೊ ಹಾಗಾಗಿ ಇವತ್ತು ನಾವೆಲ್ಲರೂ ಹೇಗಿದ್ದೀವಿ ಅಂತಂದ್ರೆ ಪ್ರತಿಯೊಂದು ಕೆಮಿಕಲ್ ಲೆವೆಲ್ ಅಲ್ಲಿ ಮಾತಾಡ್ತಿದ್ದೀವಿ, ವಿಟಮಿನ್ಸ್ ಪ್ರೋಟೀನ್ಸ್ ಲೆವೆಲ್ ಅಲ್ಲಿ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಕಾಯಿಲೆಗಳು ಹೆಚ್ಚಾಗ್ತಿದೆ. ಯಾಕೆಂದ್ರೆ ನೀವೇನ್ ಮಾಡ್ತಾ ಇದ್ದೀರಾ, ಬರೀ ದೇಹದ ಸಿಂಪ್ಟಮಿಕ್ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀರಾ. ಅದೆಷ್ಟ್ ದಿನ ಇರುತ್ತೆ? ಒಂದ್ ವಾರ, 10 ದಿವಸ, ಮತ್ತೆ ಕಾಯಿಲೆ ಬರುತ್ತೆ. ನಿನ್ನೆ ಯಾರೋ ಒಬ್ಬ ಡಾಕ್ಟರ್ ಬಂದಿದ್ರು ಹೆಂಡ್ತಿನ ಕರ್ಕೊಂಡು. ಅವ್ರದ್ದೊಂದೇ ಇದು, ನಾನು 30 ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಾ ಇದೀನಿ, ನನ್ನ ಹೆಂಡ್ತಿ ನಿಮ್ ವಿಡಿಯೋ ನೋಡ್ಕೊಂಡು ಇಲ್ಲಿಗೆ ಬರ್ತೀನಿ ಇಲ್ಲಿಗೆ ಬರ್ತೀನಿ ಅಂತ ಕುಣಿತಿದ್ದಾಳೆ, ನೀವೇನ್ ಮಾಡ್ತೀರಾ ಅಂತ ಕೇಳಿದ್ರು. ಅವ್ರು ಕೇಳೋದು ಕರೆಕ್ಟ್ ಆಗಿದೆ. ಯಾಕಂದ್ರೆ ಅವ್ರು ದಿನನಿತ್ಯ ಪೇಷಂಟ್ ನೋಡ್ತಿರ್ತಾರೆ, 30 ವರ್ಷದ ಅನುಭವ ಆಗಿದೆ, ನಮ್ಮ ವಯಸ್ಸಿನಷ್ಟು ಅನುಭವ ಇದೇನೆ ಅವ್ರಿಗೆ. ಅಂತದ್ರಲ್ಲಿ ಹೆಂಡ್ತಿ ಹಠ ಮಾಡಿದಾಗ ಏನ್ ಮಾಡಕ್ಕಾಗಲ್ಲ. ಗಂಡ ಹಠ ಮಾಡಿಲ್ಲ ಅಂದ್ರೆ ನಡೀತೈತೆ, ಹೆಂಡ್ತಿ ಹಠ ಮಾಡಿದ್ರೆ ಕರ್ಕೊಂಡು ಹೋಗ್ಲೇಬೇಕಲ್ವಾ. ಕರ್ಕೊಂಡ್ ಬಂದಿದ್ರು ನಿನ್ನೆ, ಕರ್ಕೊಂಡ್ ಬಂದು ಕೇಳಿದ್ರು, ಸರ್ ಯಾಕೆ ಸರ್ ಹಿಂಗೆ ಏನ್ ಮಾಡ್ತೀರಾ ನೀವು, ಇಷ್ಟೊಂದ್ ಜನ ಇದಾರಲ್ಲ, ನಮ್ ಕ್ಲಿನಿಕ್ ಅಲ್ಲಿ ಇಷ್ಟ್ ಜನ ಬರಲ್ಲ, ಏನ್ ಇಷ್ಟು ಕುತ್ಕೊಳಕ್ಕೆ ಚೇರಿಲ್ಲ. ಅವ್ರಿಗೊಂದ್ ಕ್ವಶನ್ ಕೇಳ್ದೆ, ಏನಾಗ್ತಿದೆ ಅಂತ. ಸೊ ಎಲ್ಲ ಅದು ಇದು ಒಂದ್ 10 ಸಿಂಪ್ಟಮ್ ಹೇಳಿದ್ರು. ಗ್ಯಾಸ್ಟ್ರಿಕ್ ಇದೆ ಅಂದ್ರು. ಎಷ್ಟು ವರ್ಷದಿಂದ ಇದೆ ಅಂದ್ರು. ಸುಮಾರು ವರ್ಷದಿಂದ ಇದೆ. ಮತ್ತೆ ಮೆಡಿಸಿನ್ ಕೊಟ್ಟಿಲ್ವಾ ನೀವು? ಇಲ್ಲ, ಮೆಡಿಸಿನ್ ತಗೋತಾ ಇದ್ದಾಳೆ. ನೆಕ್ಸ್ಟ್ ಕ್ವಶನ್ ಕೇಳಿದೆ, ಮೆಡಿಸಿನ್ ತಗೊಳೋದಾದ್ರೆ ವಾಸಿ ಆಗ್ಬೇಕಿತ್ತಲ್ಲ, ನೀ ಕಾಯಿಲೆಗೆ ಔಷಧಿ ಕೊಡ್ತೀರಂದ್ರಲ್ವಾ, ಔಷಧಿ ವಾಸಿ ಆಗ್ಬೇಕಲ್ವಾ ಅಂದೆ. ಇಲ್ಲ ಸರ್, ವಾಸಿ ಅಂದ್ರೆ ಏನು, ತಗೊಳ್ತಿದಾರಲ್ವಾ ಮೆಡಿಸಿನ್ ಅಂದ್ರೆ. ಅಂದ್ರೆ ಈಗಿನ ಡಾಕ್ಟರ್ಗೆ ವಾಸಿ ಅಂದ್ರೆ ಏನೇ ಗೊತ್ತಿಲ್ಲ. 8-10 ವರ್ಷ ಮಾತ್ರೆ ತಗೊಳೋದು, ಅದು ತಗೊಳ್ತಾನೆ ಇರೋದು. ಅವಾಗ ಅವ್ರಿಗೆ ಅರ್ಥ ಆಗೋ ಭಾಷೆಯಲ್ಲಿ ಹೇಳ್ದೆ, ಸರ್ ನೀವು ಸ್ಟಮಕ್ ಅಲ್ಲಿ ಹೈಡ್ರೋಕ್ಲೋರಿಕ್ ಆಸಿಡ್ ಸೆಕ್ರೇಷನ್ ಜಾಸ್ತಿ ಆಗಿದೆ ಅಂತೇಳಿ ಒಂದು pH level more than 7 ಇರೋ ಆಲ್ಕಲೈನ್ ಇರ್ತಕ್ಕಂಥ ಒಂದು ಮೆಡಿಸಿನ್ ಕೊಡ್ತೀರಾ. ಆಸಿಡ್ ಅಂದ್ರೆ ಏನು, pH level ತುಂಬಾ ಕಡಿಮೆ ಇರುತ್ತೆ, 3-4 ಇರುತ್ತೆ ಹೈಡ್ರೋಕ್ಲೋರಿಕ್ ಆಸಿಡ್. ಅದನ್ನ ನ್ಯೂಟ್ರಲೈಸ್ ಮಾಡೋದಕ್ಕೆ ನೀವು ಆಲ್ಕಲೈನ್ ಕೊಡ್ತೀರಾ. ಆಸಿಡ್ ಬೇಸ್ ಕಲ್ತ್ ಏನಾಗುತ್ತೆ, ವಿತ್ ಇನ್ ಹಾಫ್ ಅನ್ ಅವರ್ ಒಳಗಡೆನೆ ನಿಮ್ಗೆ ನ್ಯೂಟ್ರಲ್ ಆಗ್ಬಿಡುತ್ತೆ. ಆಸಿಡ್ ಕೊಟ್ಟಿರೋ ಪ್ಯಾಂಟಾಸಿಡ್ ಬೇಸಿಡ್ ಎರಡು ಸೇರ್ಬಿಟ್ಟು ನ್ಯೂಟ್ರಲೈಸ್. ಎಷ್ಟು ಫಾಸ್ಟ್ ನ್ಯೂಟ್ರಲೈಸ್ ಆಗುತ್ತೆ ಅಂದ್ರೆ 6 ಸೆಕೆಂಡ್ ಅಲ್ಲಿ ಆಗುತ್ತೆ. ಕೆಲವೊಂದು ಯಾವ್ದು ಹೇಳಿ ಮೆಡಿಸಿನ್ ಅದು ಇನೋ 6 ಸೆಕೆಂಡ್ ಅಲ್ಲಿ ರಿಲ್ಯಾಕ್ಸ್ ಆಗ್ಬಿಡ್ತೀರಾ. ಡಾಕ್ಟರ್ ಹೇಳ್ದೆ, ನೀವು ಕೊಡೋ ಮೆಡಿಸಿನ್ ಇದೆ ಅಲ್ವಾ, ಅದು ದೈಹಿಕವಾಗಿ ಯಾರೇ ತಗೊಂಡ್ರು ವರ್ಕ್ ಆಗುತ್ತೆ. ಯಾರಿಗೇ ಗ್ಯಾಸ್ಟ್ರಿಕ್ ಇದ್ರು, ಯಾರೇ ಪ್ಯಾಂಡಿ ರೆಂಟ್ಯಾಕು ಅದು ಇದು ತಗೊಂಡ್ರು ಪಕ್ಕಾ ವರ್ಕ್ ಆಗುತ್ತೆ. ಬಟ್ ಅದು ಯಾವ ಲೆವೆಲ್ ಅಲ್ಲಿ ವರ್ಕ್ ಆಗುತ್ತೆ? ಫಿಸಿಕಲ್ ಲೆವೆಲ್ ಅಲ್ಲಿ ವರ್ಕ್ ಆಗುತ್ತೆ ದೈಹಿಕವಾಗಿ. ಆಸಿಡ್ ಸೆಕ್ರೇಷನ್ ಜಾಸ್ತಿ ಆಗಿದೆ, ಅದನ್ನ ನೀವು ಕಡಿಮೆ ಮಾಡಿದಿರ. ನಾಳೆ ಬೆಳಿಗ್ಗೆ 2 ದಿನ ಬಿಟ್ಟು ಮತ್ತೆ ಜಾಸ್ತಿ ಆಗುತ್ತೆ, ಮತ್ತೆ ಕಡಿಮೆ ಮಾಡ್ತೀರಾ. ಇದೆಲ್ಲ ಸರ್ ನೀವು ಕಲ್ತಿರೋದಂದೆ. ಹೌದು ಸರ್, ಕರೆಕ್ಟ್ ಇದೆ ಅಂತ. ಬಟ್ ನಾವೇನ್ ಮಾಡ್ತೀವಿ ಗೊತ್ತಾ, ಮೂಲ ಕಾರಣಕ್ಕೆ ಹೋಗ್ತೀವಿ. ಯಾಕಾಗಿ ನಿಮ್ಮ ದೇಹದಲ್ಲಿ ಹೈಡ್ರೋಕ್ಲೋರಿಕ್ ಆಸಿಡ್, ನಿಮ್ಮ ಹೊಟ್ಟೆನಲ್ಲಿ ಆ ಆಸಿಡ್ ಸೆಕ್ರೇಷನ್ ಹೆಚ್ಚಾಗ್ತಿದೆ. ಯಾಕೆ ಹೆಚ್ಚಾಗುತ್ತೆ? ಅವ್ರಿಗೆ ಗೊತ್ತಿಲ್ಲ ಸ್ಟಮಕ್ ಅಂದ್ರೆ ಎರಡನೇ ಬ್ರೇನ್ ಅಂತ. ನಿಮ್ಮ ಹೊಟ್ಟೆ ಇದೆ ಅಲ್ವಾ, ಎರಡನೇ ಬ್ರೇನ್ ಅದು. ಇಂಗ್ಲಿಷ್ ಅಲ್ಲಿ ಹೇಳ್ತಾರೆ ಗಟ್ is second brain ಅಂತ. ಇಲ್ಲಿ ಏನಾಗುತ್ತೆ, ಹೊಟ್ಟೆಲಿ ಅದೇ ಆಗುತ್ತೆ. ಇವತ್ತು ನಾವು 100ಕ್ಕೆ 99 ಜನ ಹೆಂಗ್ ಜೀವನ ಮಾಡ್ತೀವಿ ಅಂದ್ರೆ ಪಕ್ಕದವ್ರ ನೋಡಿ ಜೀವನ ಮಾಡ್ತೀವಿ. ಪಕ್ಕದವ್ರನ್ನ ಹೆಂಗನ ಇರ್ಲಿ, ನನ್ ಜೀವನ ನಂದ ಅಂತ ಯಾರು ಮಾಡಲ್ಲ. ಅವ್ನ ಅದ್ ಮಾಡ್ಯಾನ, ಅವಳು ಆ ಸರ ಹಾಕೊಂಡಾಳ, ಅವಳು ಇದನ್ ಪರ್ಚೇಸ್ ಮಾಡಿದಾಳೆ, ಇವನ್ ಕಾರ್ ತಗೊಂಡಿದ್ದಾನೆ, ಇವನ್ ಅದ್ ಮಾಡಿದ್ದಾನೆ, ಇವನ್ ಇದ್ ಮಾಡಿದ್ದಾನೆ. ಸೊ ಅದಕ್ಕೆ ಇದನ್ನೇನಂತೀವಿ ನಾವು, ಹೊಟ್ಟೆ ಹುರ್ಕೊಳ್ಳೋದು ಅಂತೀವಿ. ಯಾವಾಗ ಇಲ್ಲಿ ನೀವು ಸ್ಟ್ರೆಸ್ ಆಗ್ತೀರಾ, ಟೆನ್ಷನ್ ಆಗ್ತೀರಾ, ಸ್ಟಮಕ್ ಮೈಂಡ್ ಅಲ್ಲಿ ಏನಾಗುತ್ತೆ, ಸ್ಟಮಕ್ ಅಲ್ಲಿ ಅದಾಗುತ್ತೆ, ಆಗುತ್ತೆ ಇಲ್ವಾ? ಸೊ ಈಗಿನ ಪ್ರಸ್ತುತ ಜನಸಂಖ್ಯೆ ಸ್ವಲ್ಪ ಸ್ಟ್ರೆಸ್ ಅಲ್ಲಿ ಇದೀವಿ ನಾವು. ಇದೀರಾ? ಸ್ಟ್ರೆಸ್ ಅಂದ್ರೆ ಏನು, ದೊಡ್ಡ ಕೆಲಸ ಮಾಡಿ ಎಲ್ಲೋ ಎತ್ತಿ ತಂದಿಡೋದಲ್ಲ, ಕುಂತಲ್ಲೇ. ಕೆಲವರು ಧಾರಾವಾಹಿ ನೋಡೇ ಟೆನ್ಷನ್ ಆಗ್ತಾಳೆ, ಏನಾಗುತ್ತೆ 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 ಏನಾಗುತ್ತೆ, ಢಗ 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 ಢಗ. ಯಾವಾಗ ತಲೆ ಬಿಸಿ ಆಗುತ್ತೋ ಹೊಟ್ಟೆನೂ ಬಿಸಿ ಆಗುತ್ತೆ, ಎರಡು ಸೇಮ್. ಹೊಟ್ಟೆ ತಣ್ಣಗಾದ್ರೆ ತಲೆನೂ ತಣ್ಣಗಾಗುತ್ತೆ. ಬೇಕಾದ್ರೆ ಮೊಸರನ್ನ ತಿನ್ಕೊಂಬಂದ್ ನನ್ ಕ್ಲಾಸ್ ಕೂತ್ಕೊಳ್ಳಿ, ಹಂಗ ತುಕುಡಿಸ್ತೀರಲ್ವಾ? ಸೊ ಹಾಗಾಗಿ ಇವತ್ತು ನಮ್ಮ ಮಾನಸಿಕ ಒತ್ತಡ, ಲೇಮ್ಯಾನ್ ಕಾಮನ್ ಭಾಷೆನಲ್ಲಿ ಹೇಳಬೇಕಾದ್ರೆ ತಲೆ ಬಿಸಿ, ಸ್ಟ್ರೆಸ್ ಆದಾಗ ಹೊಟ್ಟೆನಲ್ಲೂ ಹೀಟ್ ಜಾಸ್ತಿ ಆಗುತ್ತೆ. ನೀವು ಹೀಟ್ ಒಂದೇ ಕಮ್ಮಿ ಮಾಡಿದ್ರೆ ಸಾಕು, ನೀವು 10 ವರ್ಷದ ಗ್ಯಾಸ್ಟ್ರಿಕ್ 4 ದಿವಸದಲ್ಲಿ ಮಾಯ ಆಗುತ್ತೆ. ಅದೇ ನೀವು ದೈಹಿಕವಾಗಿ ಟ್ರೀಟ್ ಮಾಡಿದ್ರೆ, ನಾ ಚಾಲೆಂಜ್ ಮಾಡ್ತೇನೆ, 10 ವರ್ಷ ಟ್ರೀಟ್ ಮಾಡಿ, ತಗೊಂಡಾಗ ಮಾತ್ರ ಒಂದ್ ದಿವಸ 2 ದಿವಸ, ಮತ್ತೆ ಮತ್ತೆ ಇಂಬ್ಯಾಲೆನ್ಸ್. ನಾವು ಯಾಕೆ ಮೂಲ ಕಾರಣ ಹುಡುಕಿ ಟ್ರೀಟ್ ಮಾಡಬಾರ್ದು? ತುಂಬಾ ಸುಲಭ ಮೂಲ ಕಾರಣ ಹುಡುಕಿ ಟ್ರೀಟ್ ಮಾಡೋದು. ಸ್ಟಮಕ್ ಹೀಟ್ ಜಾಸ್ತಿ ಆಗಿದೆನಾ, ಒಂದೇ ಒಂದ್ ಕಲರ್ ನೋಡಿ ಇಲ್ಲಿ, ಯಾವ್ದಿದು? ಗ್ರೀನ್. ಇದು ಸ್ಟಮಕ್ ರಿಫ್ಲೆಕ್ಸ್. ಇದು ತಲೆ ಭಾಗ, ಇದು ಎದೆ ಭಾಗ, ಇದು ಹೊಟ್ಟೆ. ಇಲ್ಲಿ ಗ್ರೀನ್ ಕಲರ್ ಹಾಕಿ, ಹಿಂಗೆ ಹಾಕಿ 4-5 ಗಂಟೆ ಬಿಟ್ಟು ಅಳಿಸ್ಕೊಳ್ಳಿ. ಇದೇ ತರ ಒಂದ್ ವಾರ ಮಾಡಿ, ಒಂದ್ ವಾರ. ಎರಡನೇ ವಾರಕ್ಕೆ ನೀವು ಗ್ಯಾಸ್ಟ್ರಿಕ್ ಇರಲ್ಲ, ಸ್ಟಮಕ್ ಹೀಟ್ ಎಲ್ಲ ಕಮ್ಮಿ ಆಗಿರುತ್ತೆ. ಯಾವಾಗ ಸ್ಟಮಕ್ ಹೀಟ್ ಕಡಿಮೆ ಆಗುತ್ತೋ ಹೈಡ್ರೋಕ್ಲೋರಿಕ್ ಆಸಿಡ್ ಸೆಕ್ರೇಷನ್ ಕಮ್ಮಿ ಆಗುತ್ತೆ. ಸರ್, ಇಲ್ಲಿ ಹಚ್ಕೊಂಡ್ರೆ ಸ್ಟಮಕ್ ಹೀಟ್ ಒಂದೇ ಕಮ್ಮಿ ಆಗುತ್ತಾ? ಸ್ಟಮಕ್ ಅಲ್ಲಿ ಏನಾಗುತ್ತೆ, ಮೈಂಡ್ ಅಲ್ಲೂ ಅದೇ ಆಗುತ್ತೆ, ನಿಮ್ ಟೆನ್ಷನ್ ಕಮ್ಮಿ ಆಗುತ್ತೆ, ರಿಲ್ಯಾಕ್ಸ್ ಆಗ್ತೀರಾ. ಯಾವನ್ ಹೆಂಗ ನೋಡ್ತಾ ಕೊಡ್ಲಿ ಅಂತ ನಿಮ್ಮ ಮನಸ್ಸಲ್ಲೇ ಇರೋ ಆ ಗಾಬರಿ ಹೋಗ್ಬಿಡುತ್ತೆ. ಎರಡನೇ ಕಾರಣ ಆ ಗ್ಯಾಸ್ಟ್ರಿಕ್ಗೆ ನೀವು ತಿಂತಕ್ಕಂಥ ಆಹಾರ ಪದಾರ್ಥ. ನಿಮ್ಮಪ್ಪ ಅಂಬ್ಲಿ ಗಂಜಿ ರೊಟ್ಟಿ ತಿನ್ಕೊಂಡಿದ್ರು, ನೀವು egg fried rice, jeera fried rice, chicken fried rice, ಚಿತ್ರಾನ್ನ, ಪುಳಿಯೋಗರೆ, ವಾಂಗಿಬಾತ್, ಇನ್ನೊಂದೇನು ಪಲಾವ್ ಎಲ್ಲವೂ ಒಣಗಿರೋದ್ ತಿಂತಾ ಇದ್ದೀರ. ಮತ್ತೆ ಪ್ಯಾಕೆಟ್ ಅಲ್ಲಿ ಬರೋದು ಚಿಪ್ಸು, ಕುರ್ಕುರೆ, ಮಕ್ಕಳಂತೂ ಅದ್ರಲ್ಲಿ 100 ವೆರೈಟೀಸ್ ಏನೋ ಒಂದು ಟೇಸ್ಟ್ ಮೇಕರ್ ಹಾಕಿರ್ತಾರೆ, ಅವ್ರು ಅಟ್ರಾಕ್ಟ್ ಮಾಡ್ತಿರ್ತವೆ. ನಿಮ್ಮನೇಲೆ ನಮ್ಮನೇಲೆ ಅದೇ, ನನ್ ಮಗದ ಅದೇ ದಿನ. ನನ್ ಮನುಷ್ಯಳಲ್ವಾ, ನಾನ್ ತಿನ್ಬಾರ್ದಾ ಅಂತಾಳೆ ಲಾಸ್ಟಿಗೆ, ಲಾಸ್ಟ್ ಡೈಲಾಗ್ ಅದು. ಸೊ ತಿನ್ಬಾರ್ದು ಅಂತಲ್ಲ, ಆ ಕುರುಕುಲು ತಿಂಡಿ ಬೇಕು ನಮ್ಗೆ. ಯಾವಾಗ ಬೇಕು ಅಂತಂದ್ರೆ ಅದು ಹೊರಗಡೆ ಎನ್ವೈರ್ಮೆಂಟ್ ವೆಟ್ಟಾಗಿರ್ಬೇಕು. ಇವಾಗ ಮಳೆ ಬರ್ತಾ ಇತ್ತು, ಆ ಚಕ್ಲಿ ತಿನ್ನಿ, ಮಂಡಕ್ಕಿ ತಿನ್ನಿ, ಹೊರಗಡೆ ವೆಟ್ಟಿರ್ಬೇಕು. ನಿನ್ಗೆ ಹೊರಗಡೆ ಬಿಸಿಲಿರ್ತತೆ. ನಮ್ ಬಳ್ಳಾರಿ ಉತ್ತರ ಕರ್ನಾಟಕ ಕಡೆ ನೋಡ್ಬೇಕು, ಉರಿ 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 ಬಿಸಿ ಗಾಳಿ ಬರ್ತಿರ್ತತೆ. ಇವ್ ನಿಮ್ ಮಂಡಕ್ಕಿ ಮಿರ್ಚಿ ಒಗ್ಗರಣೆ ಮಿರ್ಚಿ ಬೇಕು. ಅವಾಗ ಏನಾಗತ್ತೆ, ಅದು ಹೊರಗಡೆನೂ ಬಿಸಿ, ದೇಹದಲ್ಲೂ ಬಿಸಿ ಆದಾಗ ಆ ಸ್ಟಮಕ್ ಹೀಟ್ ಜಾಸ್ತಿ ಆಗಿ ಅಲ್ಲಿರ್ತಕ್ಕಂಥ ಫ್ಲೂಯಿಡ್ಸ್ ಕಡಿಮೆ ಆಗುತ್ತೆ. ದ್ರವ ಪದಾರ್ಥ ಕಡಿಮೆ ಆದಾಗ ನಿಮಗೆ ಗ್ಯಾಸ್ಟ್ರಿಕ್ ಆಗುತ್ತೆ. ಗ್ಯಾಸ್ಟ್ರಿಕ್ ಇರೋರು ಆಹಾರದಲ್ಲಿ ಒಂದೇ ಮಾರ್ಪಾಡು, ನೀವು ತಿನ್ನೋ ಪದಾರ್ಥ ಸ್ವಲ್ಪ ನೀರಿನ ಅಂಶ ಇರಲಿ. ಮುದ್ದೆ, ಬಸ್ಸಾರು, ಉಪ್ಸಾರು, ರೊಟ್ಟಿ, ಪಲ್ಯ, ಅನ್ನ, ಸಾರು, ಮಜ್ಜಿಗೆ. ಮಜ್ಜಿಗೆ ಅನ್ನೋದು ಅಮೃತ, it's A medicine gastric ಇರೋರಿಗೆ. ಇದೆಲ್ಲ ಸ್ಟೋರಿ ಹೇಳಿದ್ಮೇಲೆ ಡಾಕ್ಟ್ರು ಒಪ್ಕೊಂಡ್ರು, ಅವ್ನು ನೀವು ಮಾಡ್ತಿರ ಕರೆಕ್ಟ್ ಆಗಿದೆ. ನೋಡಿ, ಡಾಕ್ಟ್ರು ಹತ್ತಾರು ವರ್ಷ ಓದಿರ್ತಾರೆ. ತುಂಬಾ ಜನ ಕೇಳ್ತಾರೆ ನನಗೆ, ಹತ್ತಾರು ಫೇಸ್ಬುಕ್ ಅಲ್ಲಿ ಕಮೆಂಟ್ ಮಾಡೋರು, ಯಾರೋ ಉಂಗುರ್ ಕೂದಲವ್ರು ಬಂದು ಹೇಳ್ತಿದ್ದಾರೆ, ಹತ್ತಾರು ವರ್ಷ ಡಾಕ್ಟ್ರು ಮಾಡಿದ್ರೆಲ್ಲ ಏನೋ ಬಾಗ್ಲು ಮುಚ್ಕೊಂಡು ಹೋಗ್ಬಿಡ್ಬೇಕಾ ಅಂತ. ಗೊತ್ತಿಲ್ಲ, ಆ ಪರಿಸ್ಥಿತಿ ಬಂದ್ರೆ ಬರ್ಬೋದೇನೋ. ಇವತ್ತು ನಮ್ ಫೇಸ್ಬುಕ್ ಯೂಟ್ಯೂಬ್ ನೋಡ್ಕೊಂಡೆ ಸಾವಿರಾರು ಜನ ವಾಸಿ ಆಗ್ತಿದ್ದಾರೆ. ಹತ್ತತ್ರ 3000 ವಿಡಿಯೋಸ್ ಇದೆ. ಯಾವುದೇ ಕಾಯಿಲೆ ಬಸವ, ನಮ್ಮ ಒಬ್ಬ ಅಜ್ಜಿ ಮೊನ್ನೆ ಕ್ಲಿನಿಕ್ಗೆ ಬಂದವರು ಚೆನ್ನಾಗಿ ಹೇಳ್ತಿದ್ರು, ಏನ್ ಮಾಡ್ತೀರಾ ನೀವು ಅಂತ. ಅವರು ಸ್ವಲ್ಪ ಓದ್ಕೊಂಡಿದ್ದಾರೆ. ಏನೇ ತೊಂದರೆ ಇದ್ರೆ ನಮ್ಮ ಮನೆಯಲ್ಲಿ, ಪಕ್ಕದ ಮನೆಯಲ್ಲಿ, ನಾನು ಏನ್ ಮಾಡ್ತೀನಿ ಗೊತ್ತಾ, Basava Acu Academy shoulder pain ಅಂತ ಹೊಡಿತೀನಿ, Basava Acu Academy piles, Basava Acu Academy back pain, ಈ ತರ ಸರ್ಚ್ ಮಾಡ್ತೀನಿ. ನನ್ಗೆ ಏನೇನ್ ಬೇಕೋ ವಿಡಿಯೋ ಎಲ್ಲ ಸಿಗ್ತೈತೆ. ಅದನ್ನ ನಾನು ನಮ್ಮ ಮನೇಲೆಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ತುಂಬಾ ಖುಷಿ ಆಯ್ತು ನನಗೆ. ನೋಡಿ, ಎಷ್ಟು ಸಿಂಪಲ್ ಆಗಿ ಎಫೆಕ್ಟಿವ್ ಆಗಿ ಅಜ್ಜಿ ಅದನ್ನ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ನಿಮ್ಗೆ ಕನ್ನಡ ಇಲ್ಲ ಇಂಗ್ಲಿಷ್ ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ಸಾಕಿಲ್ಲ, ವಾಯ್ಸ್ ಸರ್ಚ್ ಮಾಡಿದ್ರು ಸಾಕು, ನಿಮ್ಗೆ ಬೇಕಾಗಿರೋ ವಿಡಿಯೋ ಸಿಗುತ್ತೆ. ಗೊತ್ತಿಲ್ಲದೆ ಇರೋರಿಗೆ ನಾವು ಮಾಡ್ತಿರೋದು ಕೆಲವೊಬ್ರು ಅದೇನು ವೇಸ್ಟ್ ಆಫ್ ಟೈಮ್ ಅನ್ಕೋಬೋದು. ಇನ್ನು ಕೆಲವ್ರು ಏನೋ ನಾನು ಮೋಸ ಮಾಡ್ತಾ ಇದೀನಿ, ದುಡ್ಡು ಮಾಡಕ್ಕೇನೋ ಮಾಡ್ತಾ ಇದ್ದೀನಿ, ಇಲ್ಲ ಪ್ರಚಾರದ ಗೀಳಿಗೇನೋ ಮಾಡ್ಕೋತೀನಿ ಅನ್ಬೋದು. ಬಟ್ ಗೊತ್ತಿರೋರಿಗೆ, ಅದ್ರ ಲಾಭ ತಗೊಂಡಿರೋರಿಗೆ ಇದೇ ಸ್ವರ್ಗ. ಆರೋಗ್ಯವಾಗಿರೋದು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಎರಡೂ ಸದೃಢವಾಗಿರೋದು ಕೋಟಿಗಿಂತ ಮಿಗಿಲು. ಹಾಗಾಗಿ Basava Acu Academy ನಿರಂತರವಾಗಿ ಆರೋಗ್ಯನ ಹಂಚ್ತಾ ಹೋಗುತ್ತೆ. ಕಲೀರಿ, ಸುಮಾರು ವಿಷಯಗಳಿದೆ. ಜಸ್ಟ್ ಒಂದು ಎಕ್ಸಾಂಪಲ್ ಹೇಳಿದೆ ಗ್ಯಾಸ್ಟ್ರಿಕ್ ಅಂತೇಳಿ. ಅಂಗಾಲಿಂದ ಅಣ್ಣತ್ತಿವರೆಗೆ ಯಾವುದೇ ಕಾಯಿಲೆ ಇರಲಿ, ಒಂದ್ ತಿಳ್ಕೊಳ್ಳಿ, ಅದು ಫಸ್ಟ್ ಎನರ್ಜಿ ಲೆವೆಲ್ ಚೇಂಜ್ ಆಗುತ್ತೆ. ಸ್ಟಮಕ್ ಹೀಟ್ ಅನ್ನೋದು ಎನರ್ಜಿ ಲೆವೆಲ್, ಅದು ಗ್ಯಾಸ್ಟ್ರಿಕ್ ಆಗೋದು ಫಿಸಿಕಲ್ ಲೆವೆಲ್, ಅದು ಅಲ್ಸರ್ಸ್ ಆಗೋದು ಸ್ಟ್ರಕ್ಚರಲ್ ಲೆವೆಲ್. ಸೊ ಪ್ರತಿ ಒಂದು ಕಾಯಿಲೆಗೂ ತನ್ನದೇ ಆದ ಒಂದು ಎನರ್ಜಿ ವ್ಯತ್ಯಾಸ ಆಗಿರುತ್ತೆ. ನಿಮ್ಗೆ ಈ ಗ್ಯಾಸ್ಟ್ರಿಕ್ ಹೆಂಗಾಗತ್ತೆ ಅಂತ ಹೇಳೋದಕ್ಕೆ ನಾನು ಅರ್ಧ ಗಂಟೆ ಟೈಮ್ ತಗೊಂಡೆ. ಈ ತರ ನೂರಾರು ಕಾಯಿಲೆ ಎಕ್ಸ್ಪ್ಲೇನ್ ಮಾಡ್ಬೇಕಂದ್ರೆ ನಮ್ಮ ದೇಹ ಹೇಗೆ ವರ್ಕ್ ಆಗುತ್ತೆ, ಚಕ್ರಗಳಂದ್ರೆ ಏನು, ಮೆರಿಡಿಯನ್ಸ್ ಅಂದ್ರೆ ಏನು, ಇದೆಲ್ಲ ಮಾಡ್ಬೇಕಂದ್ರೆ ಒಂದು 6 ತಿಂಗಳಾದ್ರೂ ಬೇಕಲ್ವಾ? ತುಂಬಾ ಜನ ಕೇಳ್ತಾರೆ, ಸರ್ TM course ಯಾಕೆ ಸರ್ 6 ತಿಂಗಳು 8 ತಿಂಗಳು ಅಂತೀರಿ, ಒಂದ್ ತಿಂಗಳಲ್ಲಿ ಹೇಳ್ಕೊಡಕ್ ಆಗಲ್ವಾ ಅಂತ. ಆಗಲ್ಲ. ಆಕ್ಚುಲಿ ನಾನು 6ರಿಂದ 8 ತಿಂಗಳು ತೊಂತೇನೆ, ಅದನ್ನ ನೀವು ಅದನ್ನ ತಿಂದು ಅರಗಿಸ್ಕೊಳಕ್ಕೆ ನಿಮ್ಗೆ 1 ವರ್ಷ ಬೇಕು. ಬಟ್ ನೀವು ಈ 1 ವರ್ಷ ಏನು ನಿಮ್ಮ ಟೈಮನ್ನು ಇನ್ವೆಸ್ಟ್ ಮಾಡ್ತೀರೋ ಅದು ನಿಮ್ಗೋಸ್ಕರ ಮತ್ತು ನಿಮ್ಮ ಫ್ಯಾಮಿಲಿಗೋಸ್ಕರ. ಇವತ್ತು ಕರ್ನಾಟಕದಲ್ಲಿ 5,000 ಜನ TM students ಇದ್ದಾರೆ. ನೀವು ಯಾರ ಹತ್ರನ ಹೋಗಿ ಕೇಳಿ, ಕಾಯಿಲೆ ಅಂದ್ರೆ ಅವ್ರಿಗೆ ಭಯ ಇರಲ್ಲ, ಒಂದು ಪಾಯಿಂಟ್ ಹಾಕ್ತೀನಿ ಅಂತ ಹೇಳ್ತಾರೆ. ಯಾವುದೇ ಕಾಯಿಲೆ ಇರ್ಬೋದು. ಸಿ, ಜೆನೆಟಿಕಲ್ ಲೆವೆಲ್ ಚೇಂಜಸ್ ಆಗಿದೆ, ಸ್ಟ್ರಕ್ಚರಲ್ ಚೇಂಜಸ್ ಆಗಿದೆ ಅಂದ್ರೆ ನಾವು ಅಲ್ಲ, ಡಾಕ್ಟರ್ ಏನ್ ಮಾಡೋಕ್ಕಾಗಲ್ಲ. Cancer 3rd stage, 4th stage, doctor ಏನ್ ಪೇನ್ ಮ್ಯಾನೇಜ್ಮೆಂಟ್ ಮಾಡ್ತಾರೆ ಅದನ್ನ ನಾವು ಮಾಡ್ತೀವಿ. ಬಟ್ 100ಕ್ಕೆ 80% ಕಾಯಿಲೆಗಳನ್ನ ನಾವು ವಾಸಿ ಮಾಡ್ತೀವಿ. ಬಟ್ ಮಾಡರ್ನ್ ಸೈನ್ಸ್ 100ಕ್ಕೆ 98% ಕಾಯಿಲೆನ ಮ್ಯಾನೇಜ್ ಮಾಡುತ್ತಲ್ವಾ? ಬಟ್ ವಾಸಿಯಾಗಿ ಮ್ಯಾನೇಜ್ ಏನ್ ಮಾಡೋದು?
Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.